ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to V Studio. ಈ ಒಂದು ವಿಡಿಯೋನ ಜಸ್ಟ್ ತ್ರಿವ್ಯ ಫ್ಯಾನ್ಸ್ಗಳಿಗೆ ಒಂದು ಮೆಸೇಜ್ ಕೊಡೋದಕ್ಕೆ ಅಂತಲೇ ಮಾಡ್ತಾ ಇದ್ದೀನಿ. ಆ್ಯಂಡ್ ತ್ರಿವ್ಯ ಫ್ಯಾನ್ಸು ಏನಕ್ಕೆ ಅಷ್ಟೊಂದು ಮನ್ಸಿಗೆ ತೊಗೊಂಡಿದ್ದೀರಾ, ತ್ರಿವಿಕ್ರಮ್ ಅವ್ರ ಬಗ್ಗೆ ಆಗಿರ್ಬೋದು, ಭವ್ಯಗೌಡ ಅವ್ರ ಬಗ್ಗೆ ಆಗಿರ್ಬೋದು, ಏನಕ್ಕೆ ಅಷ್ಟು ಡೀಪಾಗಿ ಥಿಂಕ್ ಮಾಡ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಸಾಕಷ್ಟು ಮೆಸೇಜ್ಗಳು ತ್ರಿವಿಕ್ರಮ್ ಅವ್ರ ಬಗ್ಗೆ ಅಪ್ಡೇಟ್ಸ್ ಕೇಳ್ತಿರ್ತೀರಾ, ಭವ್ಯಗೌಡ ಅವರ ಬಗ್ಗೆ ಅಪ್ಡೇಟ್ಸ್ ಕೇಳ್ತಿರ್ತೀರಾ. ಆ್ಯಂಡ್ ಅಪ್ಡೇಟ್ಸ್ ಕೇಳಿ ಆಲ್ಮೋಸ್ಟ್ ಎಲ್ಲ ನನ್ನ ಕೈಲಾದಷ್ಟು ಅಪ್ಡೇಟ್ಸ್ಗಳನ್ನ ನಾನು ಕೊಡ್ತಾನೆ ಇದ್ದೀನಿ. ಸೊ ಬೇರೆ ವಿಡಿಯೋಗಳನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವ್ರು ಯಾವ ಪ್ರಾಜೆಕ್ಟ್ ಮಾಡ್ತಿದ್ದಾರೆ, ಭವ್ಯಗೌಡ ಅವ್ರು ಏನು ಮಾಡ್ತಿದ್ದಾರೆ ಅನ್ನುವಂತಹ ಎಲ್ಲ ಅಪ್ಡೇಟ್ಸ್ಗಳನ್ನು ನಾನು ಅವಾಗಿಂದ ಅವಾಗಲೇ ಕೊಡ್ತಾ ಇರ್ತೀನಿ. ಬಟ್ ಈ ತ್ರಿವ್ಯ ಫ್ಯಾನ್ಸ್ಗಳು ಯಾವ ರೀತಿ ಆಡ್ತಿದ್ದಾರೆ ಅಂತಂದರೆ, ಲೈಕ್ ಅಕ್ಕ ನನ್ಗೆ ಊಟ ಸೇರ್ತಿಲ್ಲ, ಅಕ್ಕ ನನ್ಗೆ ನಿದ್ದೆ ಬರ್ತಿಲ್ಲ, ಅವರಿಬ್ಬರು ನಿಜಕ್ಕೂ ಲವ್ ಮಾಡ್ತಿದ್ದಾರೋ ಇಲ್ವೋ, ಮುಂದೆ ಮದುವೆ ಆಗ್ತಾರೋ ಇಲ್ವೋ, ಇಬ್ಬರು ಒಂದು ಆಗ್ತಾರೋ ಇಲ್ವೋ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ದೀರಾ. ಈ ರೇಂಜ್ಗೆ ತಲೆ ಕೆಡಿಸ್ಕೊಳ್ಳೋಂಥದ್ದು ಏನಾಗಿದೆ ನಿಮಗೆಲ್ಲ? ನನಗಂತೂ ನಿಜಕ್ಕೂ ಗೊತ್ತಾಗ್ತಿಲ್ಲ. ಎಸ್, ಇಬ್ಬರು ಕೂಡ ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಒಂದು ಪೇರ್ ಆಗಿದ್ರು, ಇಬ್ಬರು ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣ್ತಿದ್ರು. ಸೊ ಅದನ್ನು ನೋಡಿಕೊಂಡು ನೀವು ಖುಷಿ ಪಡಬೇಕಷ್ಟೇ. ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಒಂದು ನಾಲ್ಕು ಗೋಡೆ ಮಧ್ಯೆ ಅವರು ಗೇಮನ್ನು ಆಡ್ತಿರ್ತಾರೆ. ಆ ನಾಲ್ಕು ಗೋಡೆ ಮಧ್ಯೆ ಗೇಮನ್ನು ಆಡಬೇಕಾದ್ರೆ ಯಾರೋ ಒಬ್ಬರ ಜೊತೆ ಒಂದು ಬಾಂಡ್ ಕ್ರಿಯೇಟ್ ಆಗೋದು ಆ್ಯಂಡ್ ಅವ್ರ ಜೊತೆ ಲೈಫ್ನ ಹಂಚ್ಕೋಬೇಕು ಅಂತ ಅನ್ನೋದು ನಿಜಕ್ಕೂ ತಪ್ಪಾಗುತ್ತೆ. ಜಸ್ಟ್ ಒಂದು ಬಾಂಡ್, ಒಂದು 100 ಡೇಸ್ಗೆ ಅಂತಲೇ ಒಂದು ಬಾಂಡ್ ಕ್ರಿಯೇಟ್ ಆಗಿರುತ್ತೆ. ಸೊ ಆ ಬಾಂಡಿಂಗೋಸ್ಕರ ನಾನು ಲೈಫ್ ಲಾಂಗ್ ಅವ್ರ ಜೊತೆನೇ ಇರ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಆ್ಯಂಡ್ ಎಸ್, ಬಿಗ್ ಬಾಸ್ ಮನೇಲಿ ಇರಬೇಕಾದ್ರೆ ಯಾರೋ ಒಬ್ಬರು ಬಂದು ನಮ್ಮ ಎಮೋಷನ್ಸ್ನ ಶೇರ್ ಮಾಡಿಕೊಂಡಾಗ ನಾವು ಅವ್ರ ಜೊತೆ ಇರೋದು, ಅವ್ರ ಜೊತೆ ಕನೆಕ್ಟ್ ಆಗೋದು ಅದು ಆಬ್ವಿಯಸ್ ಅದು. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ನಾವು ಅದನ್ನೇ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಆಗಲ್ಲ. ಯಾಕೆ ಅಂದರೆ ಬಿಗ್ ಬಾಸ್ ಮನೇಲಿದ್ದಾಗ ನಮಗೆ ಆಪ್ಷನ್ಸ್ ಕಡಿಮೆ ಇರುತ್ತೆ. ಕೇವಲ 17 ಜನ ಮಾತ್ರ ಆ ಬಿಗ್ ಬಾಸ್ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ವಿ ಅಂತಂದರೆ ನಮಗೆ ಫ್ರೆಂಡ್ಸ್ ಇರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ. ನಮ್ಮ ಎಲ್ಲ ಎಮೋಷನ್ಸ್ ಆಗಿರ್ಬೋದು, ನಮ್ಮ ಒಂದು ಸುಖ ಆಗಿರ್ಬೋದು, ನಮ್ಮ ದುಃಖ ಆಗಿರ್ಬೋದು, ಎಲ್ಲವನ್ನು ಸಹ ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಹಂಚ್ಕೊಬೋದು, ನಮ್ಮ ಫ್ರೆಂಡ್ಸ್ ಹತ್ರ ಹಂಚ್ಕೊಬೋದು. ಸೊ ಆವಾಗ ನಾವು ಯಾರೋ ಒಂದು ಗೊತ್ತಿಲ್ಲದಿರೋ ಪರ್ಸನ್ನ ಹುಡ್ಕೊಂಡು ಹೋಗ್ಬೇಕು ಅನ್ನುವಂತಹ ಅವಶ್ಯಕತೆ ಇರೋದಿಲ್ಲ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ನಮ್ಗೆ ಅವ್ರು ಯಾರು ಅಂತಲೇ ಗೊತ್ತಿರಲ್ಲ. ಬಟ್ ಯಾರೋ ಒಬ್ಬರು ನಮ್ಮ ಜೊತೆ ಸಿಕ್ಕಿದ್ರೆ ಸಾಕು, ನಮ್ಮ ಎಮೋಷನ್ಸ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಯಾರೋ ಒಬ್ರು ಸಿಕ್ಕಿದ್ರೆ ಸಾಕು ಅಂತ ಹೇಳಿ ವೆಯ್ಟ್ ಮಾಡ್ತಿರ್ತೀರಿ. ಅಂಥ ಟೈಮಲ್ಲಿ ಯಾರೋ ಒಬ್ರು ನಮ್ಮ ಎಮೋಷನ್ನ ಶೇರ್ ಮಾಡಿಕೊಂಡ್ರು ಅಂತಂದರೆ ಆ್ಯಂಡ್ ಇಬ್ಬರ ಒಂದು ವೈಬ್ ಮ್ಯಾಚ್ ಆಯಿತು ಅಂತ ಹೇಳಿದ್ರೆ ನಾವು ಅವ್ರ ಜೊತೆ ಕನೆಕ್ಟ್ ಆಗ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಆ್ಯಂಡ್ ಕಂಟಿನ್ಯೂ ಮಾಡಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಇದು ನಿಜಕ್ಕೂ ತುಂಬಾ ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಅವರ ಲೈಫ್ ಅವ್ರವ್ರಿಗಿರುತ್ತೆ, ಅವರಿಬ್ರಿಗೆ ಅನಿಸ್ಬೇಕು ಲೈಕ್ ನಾವಿಬ್ಬರು ಲೈಫಲ್ಲಿ ಒಟ್ಟಿಗೆ ಇರ್ತೀವಿ ಅಂತಂದರೆ ನಾವಿಬ್ಬರು ಚೆನ್ನಾಗಿರ್ತೀವಿ, ನಾವಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಇಬ್ಬರು ಮದುವೆ ಆಗ್ಬೋದು ಅಂತ ಹೇಳಿ ಅವರಿಬ್ರಿಗೆ ಅನಿಸ್ಬೇಕು. ನಾನು ಅಥವಾ ನೀವು ಯಾರೋ ಫ್ಯಾನ್ಸ್ಗಳು ಬಂದು ಹೇಳಿದ್ರು ಅಂದಿದ ತಕ್ಷಣ ಅವರು ಮದುವೆ ಆಗೋದಿಲ್ಲ. ಯಾಕೆ ಅಂತಂದರೆ ಅವರಿಬ್ಬರಿಗೆ ಅದು ಪರ್ಸ್ನಲ್ ಆಗಿ ಅನಿಸ್ಬೇಕು. ಲೈಕ್ ತ್ರಿವಿಕ್ರಮ್ ಅವ್ರಿಗೆ ಅನಿಸ್ಬೇಕು, ನಾನು ಭವ್ಯಗೌಡ ಅವ್ರ ಜೊತೆ ಇದ್ದರೆ, ಭವ್ಯಗೌಡ ಅವ್ರ ಜೊತೆ ಲೈಫ್ ಶೇರ್ ಮಾಡಿಕೊಂಡ್ರೆ ನನ್ನ ಲೈಫ್ ಚೆನ್ನಾಗಿರುತ್ತೆ, ಇವಳು ನನ್ನ ಕಷ್ಟಕ್ಕಾಗ್ತಾಳೆ, ನನ್ನ ಸುಖ ದುಃಖ ಎಲ್ಲದರಲ್ಲೂ ಇವ್ರು ನನ್ನ ಜೊತೆ ಇರ್ತಾರೆ, ಇಬ್ಬರು ಸೇರಿಕೊಂಡು ಲೈಫಲ್ಲಿ ಸಕ್ಸಸ್ಸನ್ನು ಕಾಣ್ಬೋದು ಅಂತ ಹೇಳಿ ತ್ರಿವಿಕ್ರಮ್ ಅವ್ರಿಗೂ ಅನಿಸ್ಬೇಕು. ಆ್ಯಂಡ್ ಹಾಗೆ ಈ ಕಡೆ ಭವ್ಯಗೌಡ ಅವ್ರಿಗೂ ಸಹ ಇವ್ರ ಜೊತೆ ನಾನು ಲೈಫ್ನ ಶೇರ್ ಮಾಡ್ಕೊಂಡಿದ್ದೀನಿ ಅಂದರೆ ನಾನು ಖುಷಿಯಾಗಿರ್ತೀನಿ ಅಂತ ಹೇಳಿ ಇಲ್ಲಿ ಭವ್ಯಗೌಡ ಅವ್ರಿಗೂ ಅನಿಸ್ಬೇಕು. ಆ ಥರ ಅವರಿಬ್ರಿಗೂ ಫೀಲ್ ಆದಾಗ ಮಾತ್ರ ಅವರಿಬ್ಬರು ಜೊತೆಲಿರೋದಕ್ಕೆ ಸಾಧ್ಯ ಅಥವಾ ಮದುವೆ ಆಗೋದಕ್ಕೆ ಸಾಧ್ಯ. ನಾನು ಹೇಳ್ಬಿಟ್ಟೆ ಅಂತನೋ ಅಥವಾ ಫ್ಯಾನ್ಸ್ಗಳು ತುಂಬ ಜನ ಫ್ಯಾನ್ಸ್ ಕ್ರಿಯೇಟ್ ಆಗಿಬಿಟ್ಟಿದ್ದಾರೆ. ಫ್ಯಾನ್ಸ್ಗಳೆಲ್ಲ ಈ ಒಂದು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ, ನಾವಿಬ್ಬರು ಒಟ್ಟಿಗೆ ಇರಲೇಬೇಕು ಅಂತ ಹೇಳಿ ಫ್ಯಾನ್ಸ್ಗಳೆಲ್ಲ ತುಂಬಾ ಆಸೆ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಅವರಿಬ್ಬರು ಮದುವೆ ಆಗೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಅದನ್ನು ಸಹ ನಾನು ಒಪ್ಕೋತೀನಿ. ಏನು ಒಪ್ಕೋತೀನಿ ಅಂತಂದರೆ, ಲೈಕ್ ತ್ರಿವ್ಯಾ ಒಂದು ಪೇರ್ಗೆ ತುಂಬಾ ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ ಅನ್ನೋದನ್ನು ನಾನು ಒಪ್ಕೊತೀನಿ. ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀನಿ, ಸಾಕಷ್ಟು ಮೆಸೇಜಸ್ಗಳಲ್ಲಿ ನೋಡಿದ್ದೀನಿ. ತ್ರಿವ್ಯಾ ಅವ್ರ ಬಗ್ಗೆ ಒಂದು ತ್ರಿವ್ಯಾ ಅನ್ನುವಂತಹ ಹ್ಯಾಂಗ್ ಓವರ್ ಇನ್ನೂ ಸಹ ಕಡಿಮೆ ಆಗಿಲ್ಲ. ಲೈಕ್ ಬಿಗ್ ಬಾಸ್ ಮುಗಿದು ಒಂದು 3 ಮಂತ್ಸ್ ಆಗ್ತಾ ಬಂದ್ರೂ ಸಹ ಆ ಹ್ಯಾಂಗ್ ಓವರ್ ಇನ್ನೂ ಕಡಿಮೆ ಆಗಿಲ್ಲ. ಆ್ಯಂಡ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ರೀತಿಯಾದಂತಹ ಒಂದು ಪೇರು ಎಲ್ಲ ಸೀಸನಲ್ಲೂ ಇರ್ತಾರೆ, ಇದೇ ಸೀಸನಲ್ಲಿ ಅಂತ ಅಲ್ಲ, ಎಲ್ಲ ಸೀಸನಲ್ಲೂ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಬಟ್ ಎಷ್ಟು ಜನ ಮದುವೆ ಆಗಿದ್ದಾರೆ ಅನ್ನೋದು ನನ್ನ ಕ್ವಶನು. ಈ ರೀತಿಯಾದಂತಹ ಪೇರ್ ಆಗದೇ ಇರೋಂಥವ್ರು ಅಂತಂದರೆ ಚಂದನ್ ಶೆಟ್ಟಿ ಹಾಗೆ ನಿವೇದಿತಾ ಗೌಡ ಅವರು. ಅವ್ರ ಬಗ್ಗೆನೇ ಮಾತಾಡೋದಾದ್ರೆ ಬಿಗ್ ಬಾಸ್ ಮನೇಲಿ ಲೈಕ್ ಅಣ್ಣ ತಂಗಿ ಅನ್ನೋ ರೀತಿ ಇದ್ರು. ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಇವರಿಬ್ರು ಮದುವೆನ ಡಿಕ್ಲೇರ್ ಮಾಡ್ತಾರೆ. ಎರಡೇ ಎರಡು ವರ್ಷಕ್ಕೆ ಮದುವೆ ಆಗ್ತಾರೆ. ಮದುವೆ ಆಗಿದ್ದ ನಾಲ್ಕೇ ನಾಲ್ಕು ವರ್ಷಕ್ಕೆ ಇಬ್ರು ಸಹ ಡಿವೋರ್ಸನ್ನು ಪಡೆದುಕೊಂಡು ಇಬ್ರು ಸಹ ಈಗ ದೂರ ಆಗಿದ್ದಾರೆ. ಆ್ಯಂಡ್ ಅಲ್ಲೊಂದು ಜೆನ್ಯೂನ್ ಬಾಂಡನ್ನು ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ ಲೈಕ್ ನಾವಿಬ್ರು ಲವ್ ಮಾಡ್ತಿದ್ದೀವಿ ಅದು ಇದು ಅಂತೆಲ್ಲ ಹೇಳಿ ಕತೆ ಓಡಿದ್ದೀರಾ. ಒಂದು ಡೀಸೆಂಟ್ ರಿಲೇಷನ್ಶಿಪ್ಪನ್ನು ಮೇಂಟೈನ್ ಮಾಡಿಕೊಂಡು ಹೊರಗಡೆ ಬಂದಮೇಲೂ ಆ ಒಂದು ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಿಕೊಂಡು ಮುಂದೆ ನಾವು ಮದುವೆ ಆಗ್ತೀವಿ ಅನ್ನೋ ರೀತಿ ಇರೋದು ಅಂತಂದರೆ ಅರ್ವಿ ಅವರು, ಅರವಿಂದ್ ಕೆಪಿ ಹಾಗೆ ದಿವ್ಯಾ ಉರುಡುಗ ಅವರು. ಎಸ್, ಇವರ ಒಂದು ಪೇರನ್ನು ಬಿಟ್ಟರೆ ಇನ್ನು ಯಾರು ಮದುವೆ ಆಗಿದ್ದಾರೆ? ಲೈಕ್ 11 ಸೀಸನ್ ನಡೆದಿದೆ, 11 ಸೀಸನಲ್ಲೂ ಸಹ ಒಂದೊಂದು ಪೇರ್ ಅನ್ನೋದು ಇದ್ದೇ ಇರ್ತಾರೆ. ಅದೆಲ್ಲ ಒಂಥರ ಜೆನ್ಯೂನ್ ಫೀಲಿಂಗ್ ಆಗಿದ್ದಿದ್ರೆ 11 ಪೇರ್ ನಮ್ಗೆ ಈಗಾಗಲೇ ಸಿಕ್ಬಿಡ್ಬೇಕಾಗಿತ್ತು. 11 ಪೇರ್ಸು ಸಹ ಈಗ ಆಲ್ರೆಡಿ ಮದುವೆ ಆಗಬೇಕಾಗಿತ್ತು. ಬಟ್ ಯಾವೊಂದು ಪೇರು ಸಹ ಮದುವೆ ಆಗಿಲ್ಲ. ಮದುವೆ ಆಗಿದ್ದಂತಂದರೆ ಒಂದೇ ಒಂದು ಪೇರು, ಅದು ಚಂದನ್ ಶೆಟ್ಟಿ ಹಾಗೆ ನಿವೇದಿತಾ ಗೌಡ ಅವರು. ಅವರು ಸಹ ಬಿಗ್ ಬಾಸ್ ಮನೆಯಲ್ಲಿ ಪೇರ್ ಅನ್ನೋ ರೀತಿ ಕಾಣಿಸ್ಕೊಂಡಿರ್ಲಿಲ್ಲ, ಜಸ್ಟ್ ಅಣ್ಣ ತಂಗಿ ಅನ್ನೋ ರೀತಿ ಕಾಣಿಸ್ಕೊಂಡಿದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಬೇರೆ ಪಿಕ್ಚರನ್ನೇ ತೋರಿಸಿದ್ರು. ಸೊ ಈ ರೀತಿ ತ್ರಿವ್ಯಾ ಅವರು ಅಷ್ಟೇ, ತ್ರಿವಿಕ್ರಮ್ ಅವರಾಗಿರ್ಬೋದು, ಭವ್ಯ ಗೌಡ ಅವರು ಆಗಿರ್ಬೋದು, ಒಂದು ಬಾಂಡನ್ನು ಶೇರ್ ಮಾಡ್ಕೊಂಡಿದ್ರು. ಇಬ್ಬರ ಮಧ್ಯೆ ಸಹ ಒಂದೊಳ್ಳೆ ಕನೆಕ್ಟಿವಿಟಿ ಇತ್ತು. ಅದನ್ನು ನಾವು ಫ್ರೆಂಡ್ಶಿಪ್ ಅಂತಲೇ ತಗೋಬೋದಾಗಿತ್ತು. ಬಟ್ ನಾವು ಸ್ವಲ್ಪ ಓವರ್ ಆಗಿ ಥಿಂಕ್ ಮಾಡಿ ಇವರಿಬ್ಬರ ಪೇರ್ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿ ನಾವೊಂದು ಎಕ್ಸ್ಪೆಕ್ಟೇಷನನ್ನು ಬಿಲ್ಡ್ ಮಾಡ್ಕೊಂಡಿದ್ವಿ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂದಿದ ತಕ್ಷಣ ಅವ್ರು ಅದೇ ರೀತಿ ಇರಬೇಕು ಅಂತೆಲ್ಲ ಏನಿಲ್ಲ ಅಲ್ವಾ. ಸೊ ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಇಬ್ಬರೂ ಸಹ ಅವರವರ ಕೆಲಸದಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ತ್ರಿವಿಕ್ರಮ್ ಅವ್ರ ಈ ಕಡೆ ಮುದ್ದು ಸೊಸೆ ಸೀರಿಯಲ್ ಮಾಡ್ಕೊಂಡು ಬ್ಯುಸಿ ಆಗಿದ್ದಾರೆ, ಭವ್ಯ ಗೌಡ ಅವರು ಅವ್ರದ್ದೇ ಆದಂತಹ ಲೋಕದಲ್ಲಿ ಅವರು ಸಹ ಬ್ಯುಸಿ ಆಗಿದ್ದಾರೆ. ಸೊ ಇಬ್ಬರು ಸಹ ಒಟ್ಟಿಗೆ ಕಾಣಿಸ್ಕೊಳ್ತಿಲ್ಲ. ಅವರಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಅನ್ನೋದು ಇದ್ರೂ ಇರ್ಬೋದು, ಇಲ್ದಿರನೂ ಇರ್ಬೋದು. ಬಟ್ ಅವರಿಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ತಿಲ್ಲ ಅಂತ ಹೇಳಿ ಅವರಿಬ್ಬರು ಫ್ರೆಂಡ್ಸ್ ಆಗಿಲ್ಲ ಅಥವಾ ಅವರಿಬ್ಬರು ಲವರ್ಸ್ ಥರ ನಾಟಕ ಆಡಿದ್ರು ಬಿಗ್ ಬಾಸ್ ಮನೇಲಿ ಇರಬೇಕಾದ್ರೆ, ಶೋನಲ್ಲಿ ಲಾಸ್ಟ್ವರೆಗೂ ಬರಬೇಕು ಅಂತ ಹೇಳಿ ಒಂದು ಗೇಮನ್ನು ಆಡಿದ್ರು, ಜನಗಳ ಫೀಲಿಂಗ್ಸ್ ಜೊತೆ ಆಟ ಆಡಿದ್ರು, ಜನಗಳ ಎಮೋಷನ್ಸ್ ಜೊತೆ ಆಟ ಆಡಿದ್ರು ಅಂತ ಎಲ್ಲ ಹೇಳೋದಕ್ಕೆ ಹೋಗಬೇಡಿ. ಸಾಕಷ್ಟು ಜನ ಈ ರೀತಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ, ಲೈಕ್ ಅವರು ಮುಖವಾಡ ಹಾಕ್ಕೊಂಡು ಬದುಕ್ತಿದ್ರು ಅಂತ ಹೇಳಿ. ಸೊ ಅದು ಮುಖವಾಡ ಅಲ್ಲ, ನಾವೆಲ್ಲ ಅನ್ಕೊಂಡಿರೋದು ಅದನ್ನ ಅಷ್ಟೇ. ಲೈಕ್ ಬಿಗ್ ಬಾಸ್ ಮನೇಲಿ ಅವರಿಬ್ಬರು ಒಂದು ಗುಡ್ ಫ್ರೆಂಡ್ ಆಗಿರ್ಬೋದು, ಬಟ್ ನಮಗೆ ಅದು ಆ ರೀತಿ ಕಾಣಿಸ್ತಿತ್ತು. ಅವರಿಬ್ಬರ ಮಧ್ಯೆ ಆ ರೀತಿ ಯಾವುದೇ ಥರ ಫೀಲಿಂಗ್ಸ್ ಇಲ್ದಿರನೂ ಇರ್ಬೋದು ಅಥವಾ ಇದ್ರೂ ಇರ್ಬೋದು. ಬಟ್ ನಮ್ಗೆ ಏನು ಕಾಣಿಸುತ್ತೆ ಅದನ್ನು ನಾವು ಅಂದ್ಕೊಂಡಿರ್ತೀವಿ. ಸೊ ಹೊರಗಡೆ ಬಂದ ಮೇಲೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಇಬ್ಬರು ಸಹ ಅವರವರ ಕೆಲಸಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಸೊ ಆ ಕಾರಣಕ್ಕಾಗಿ ಇಬ್ಬರು ಕಾಣಿಸ್ಕೊಳ್ದಿರೋನು ಇರ್ಬೋದು. ಆ್ಯಂಡ್ ಈಗಲೂ ಸಹ ಅವರಿಬ್ಬರ ಮಧ್ಯೆ ಫೀಲಿಂಗ್ಸ್ ಇದ್ರೂ ಇರ್ಬೋದು. ನನಗದು ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾಕೆ ಅಂದರೆ ಭವ್ಯ ಗೌಡ ಅವರಾಗಲಿ ಅಥವಾ ತ್ರಿವಿಕ್ರಮ್ ಅವರಾಗಲಿ ನನ್ನ ಫ್ರೆಂಡ್ಸ್ ಆಗಲಿ, ನನ್ನ ರಿಲೇಟಿವ್ಸ್ ಆಗಲಿ ಅಲ್ಲ ಅವರಿಬ್ಬರು. ಸೊ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಬಟ್ ನಾನು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಬಂದಂತಹ ಮೆಸೇಜಸ್ಗಳಿಗೆ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ ಅಷ್ಟೇ. ಲೈಕ್ ಸಾಕಷ್ಟು ಜನ ಕೇಳ್ತಿರೋದು ಒಂದೇ, ಲೈಕ್ ತ್ರಿವ್ಯ ಬಗ್ಗೆ ಅಪ್ಡೇಟ್ಸ್ ಕೊಡಿ, ತ್ರಿವಿಕ್ರಮ್ ಅವರು ನಿಜಕ್ಕೂ ಭವ್ಯಗೌಡ ಅವ್ರನ್ನ ಲವ್ ಮಾಡ್ತಿದ್ದಾರಾ ಇಲ್ವಾ, ಇಬ್ಬರು ಜೊತೇಲಿ ಇರ್ತಾರಾ ಇಲ್ವಾ, ಇಬ್ಬರು ಮದುವೆ ಆಗ್ತಾರಾ ಇಲ್ವಾ, ನನಗೆ ಊಟ ಸೇರ್ತಿಲ್ಲ, ನಂಗೆ ನಿದ್ದೆ ಬರ್ತಿಲ್ಲ ಅಂತೆಲ್ಲ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. ಲೈಕ್ ಅವರಿಬ್ಬರು ಒಟ್ಟಿಗೆ ಇರ್ತಾರೋ ಇಲ್ವೋ ನನಗಂತೂ ನಿಜಕ್ಕೂ ಗೊತ್ತಿಲ್ಲ. ಮುಂದೆ ಬರುವಂತಹ ದಿನಗಳಲ್ಲಿ ಅಕಸ್ಮಾತ್ ಏನಾದರೂ ಇದ್ರ ಬಗ್ಗೆ ಅಪ್ಡೇಟ್ಸ್ಗಳು ಗೊತ್ತಾರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸೇ ತಿಳಿಸ್ತೀನಿ. ಅಲ್ಲಿವರೆಗೂ ನಿಮ್ಮ ಊಟನ ನೀವು ಮಾಡಿ ಆ್ಯಂಡ್ ನಿಮ್ಮ ನಿದ್ದೆನ ನೀವು ಮಾಡ್ಕೊಳ್ಳಿ. ಯಾಕಂದರೆ ಅವರಿಬ್ಬರು ಯಾರನ್ನೋ ಮದುವೆ ಆದರೂ ಸರಿ ಅಥವಾ ಅವರಿಬ್ಬರೇ ಮದುವೆ ಆದರೂ ಸರಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರಬೇಕು. ಯಾಕೆ ಅಂತಂದರೆ ನೀವು ಅವ್ರ ಮದುವೆ ಆಗಿಲ್ಲ ಅಂತ ಹೇಳಿ ನೀವು ಊಟ ಮಾಡೋದು ಬಿಟ್ವಿ ಅಂತಂದರೆ ಲೈಕ್ ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ, ನಿಮ್ಮ ಆರೋಗ್ಯದಲ್ಲೇ ನಿಮಗೆ ಪ್ರಾಬ್ಲಮ್ ಆಗೋದು. ಆ್ಯಂಡ್ ನೀವು ನಿದ್ದೆ ಕೆಟ್ಟಿದ್ದೀರಾ ಅಂತಂದರೆ ನಿಮ್ಮ ಆರೋಗ್ಯದಲ್ಲೇ ಏರುಪೇರು ಆಗೋದು. ಅವ್ರಿಗೇನು ಲೈಕ್ ಏನೇ ಡಿಫ್ರೆನ್ಸ್, ಏನು ಡಿಫ್ರೆನ್ಸು ಸಹ ಅವ್ರಿಗಾಗೋದಿಲ್ಲ. ಲೈಕ್ ಅವ್ರ ಪಾಡಿಗೆ ಅವರು ಅವ್ರ ಲೈಫ್ ಪಾರ್ಟ್ನರ್ ಜೊತೆ ಅವರು ಖುಷಿಯಾಗಿರ್ತಾರೆ, ಅವ್ರಿಗೆ ಯಾರು ಇಷ್ಟನೋ ಅವ್ರನ್ನ ಮದುವೆ ಆಗಿ ಅವರು ಖುಷಿಯಾಗಿರ್ತಾರೆ. ಬಟ್ ಅನುಭವಿಸ್ಬೇಕಾಗಿರೋದು ನೀವು. ಸೊ ಅದಕ್ಕೋಸ್ಕರ ನಿಮ್ಮ ಊಟನ ನೀವು ಮಾಡಿಕೊಂಡು, ನಿಮ್ಮ ನಿದ್ದೆನ ನೀವು ಮಾಡಿಕೊಂಡು, ನಿಮ್ಮ ಹೆಲ್ತನ್ನು ನೀವು ನೋಡ್ಕೊಳ್ಳಿ. ಅವ್ರ ಇಷ್ಟನಾ ಸರಿ ಆಯಿತು, ಅವ್ರ ಫೋಟೋ ನೋಡಿ ಖುಷಿ ಪಡಿ. ಇಬ್ಬರು ಒಟ್ಟಿಗೆ ಇರುವಂತಹ ಫೋಟೋಸ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸಿಗ್ತವೆ. ಸೊ ಅವರಿಬ್ಬರನ್ನ ನೋಡಿ ಖುಷಿ ಪಡಿ, ಆರಾಮಾಗಿರಿ. ಅದನ್ನು ಬಿಟ್ಟು ಎಕ್ಸ್ಟ್ರಾ ಏನನ್ನು ಸಹ ಎಕ್ಸ್ಪೆಕ್ಟ್ ಮಾಡಬೇಡಿ. ಲೈಕ್ ಲಾಸ್ಟ್ ಸೀಸನಲ್ಲೂ ಅಷ್ಟೇ, ಕಾರ್ತಿಕ್ ಹಾಗೆ ಸಂಗೀತ ಅವರು ಎಷ್ಟು ಕಿತ್ತಾಡ್ಕೊತಿದ್ರು, ಎಷ್ಟು ಒಟ್ಟಿಗೆ ಇರ್ತಿದ್ರು. ಆ್ಯಂಡ್ ಕಿತ್ತಾಡ್ಕೊಂಡು ಇದೆಲ್ಲ ಆದಮೇಲೆ ದೂರ ಸಹ ಆಗೋಗಿದ್ರು. ಆ್ಯಂಡ್ ಲಾಸ್ಟ್ ವೀಕಲ್ಲಿ ಎಷ್ಟು ಎಮೋಷನ್ಸ್ನ ಕ್ರಿಯೇಟ್ ಮಾಡಿದರು. ಲೈಕ್ ಲೆಟರ್ ಬರೀರಿ ಯಾರಿಗಾದರೂ, ನಿಮ್ಮ ಒಂದು ಕ್ಲೋಸ್ ಕಂಟೆಸ್ಟೆಂಟ್ಗೆ ಲೆಟರ್ ಬರೀರಿ ಅನ್ನುವಂತಹ ಆ್ಯಕ್ಟಿವಿಟಿನ ಇಟ್ಟಾಗ ಸಂಗೀತ ಬರ್ತಿದ್ದು ಕಾರ್ತಿಕ್ಗೆ, ಕಾರ್ತಿಕ್ ಬರ್ತಿದ್ದಿದ್ದು ಸಂಗೀತಗೆ. ಲೈಕ್ ಸಾರಿ ಕೇಳಿದ್ರು, ಇಷ್ಟು ದಿವಸ ಆಗಿದ್ದನ್ನೆಲ್ಲ ಮರ್ತು ಬಿಟ್ಟೋಣ, ಇಬ್ಬರು ಒಂದು ಒಳ್ಳೆ ಫ್ರೆಂಡ್ ಆಗಿ ಮುಂದುವರಿಯೋಣ ಅಂತೆಲ್ಲ ಹೇಳಿ ಎಮೋಷನ್ಸ್ನ ಕ್ರಿಯೇಟ್ ಮಾಡಿದ್ರು. ಬಟ್ ಅದು ನಿಜಕ್ಕೂ ನಿಜ ಆಗಿದ್ದಿದ್ರೆ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಅಟ್ಲೀಸ್ಟ್ ಒಂದು ಸತಿ ಆದರೂ ಇಬ್ಬರು ಮೀಟ್ ಆಗಬೇಕಾಗಿತ್ತಲ್ವ. ಲೈಕ್ ಸಂಗೀತ ಹಾಗೆ ಪ್ರತಾಪ್ ಅವರು ಎಷ್ಟು ಸತಿ ಮೀಟ್ ಆಗ್ತಿದ್ದಾರೆ, ಇಬ್ಬರು ಎಲ್ಲೆಲ್ಲೋ ಟ್ರಿಪ್ಸ್ಗಳಿಗೆಲ್ಲ ಹೋಗಿ ಬರ್ತಿದ್ದಾರೆ. ಸೊ ಈ ರೀತಿ ಕಾರ್ತಿಕ್ ಹಾಗೆ ಸಂಗೀತ ಅವರು ಒಂದು ಸತಿ ಆದರೂ ಮೀಟ್ ಆಗ್ಬೋದಾಗಿತ್ತಲ್ಲ. ಅದೆಲ್ಲ ಒಂದು ಜೆನ್ಯೂನ್ ಫೀಲಿಂಗ್ ಅಂತ ಇದ್ದಿದ್ರೆ. ಸೊ ಬಿಗ್ ಬಾಸ್ ಮನೇಲಿ ಈ ರೀತಿಯಾದಂತಹ ಜೆನ್ಯೂನ್ ಫೀಲಿಂಗ್ಸ್ ಅನ್ನೋದು ಯಾವುದೂ ಇಲ್ಲ. ನನಗೆ ಒಂದು ಸ್ಟೆಪ್ ಮುಂದೆ ಹೋಗಬೇಕು ಆಟದಲ್ಲಿ ಅನ್ನಂಗಿದ್ರೆ, ನನಗೆ ಈ ಪರ್ಸನ್ ಇದ್ದರೆ ನನ್ನ ಜೊತೆಯಲ್ಲಿ ನಾನು ಆಡೋದಕ್ಕೆ ಈಸಿ ಆಗುತ್ತೆ, ನನ್ನ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಅಥವಾ ನನ್ನ ಎಮೋಷನ್ನ ಬರ್ಸ್ಟ್ ಔಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅನಿಸಿದ್ರೆ ಆ ವ್ಯಕ್ತಿನ ನಾವು ಏಣಿಯಾಗಿ ಯೂಸ್ ಮಾಡಿಕೊಂಡು ಆ ಆಟದಲ್ಲಿ ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಿರ್ತೀವಿ ಹೊರತು ಅಲ್ಲಿ ಯಾವುದೇ ರೀತಿಯಾದಂತಹ ಫೀಲಿಂಗ್ಸ್ ಅನ್ನೋದು ನಿಜಕ್ಕೂ ಇರೋದಿಲ್ಲ. ಆ ಒಂದು ಫೀಲಿಂಗ್ಸ್ನ ತೋರಿಸ್ಕೊಳ್ತಾರೆ ಅಷ್ಟೇ, ಬಟ್ ಜೆನ್ಯೂನ್ ಆಗಿ ಆ ರೀತಿಯಾದಂತಹ ಫೀಲಿಂಗ್ಸ್ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಯಾವುದೂ ಇರೋದಿಲ್ಲ. ಇದ್ದಿದ್ರೆ ಅಕಸ್ಮಾತ್ ಇದ್ದಿದ್ರೆ ಇಷ್ಟರಲ್ಲಿ ಯಾವುದಾದ್ರೂ ಒಂದು 2-3 ಪೇರಾದರೂ ಮದುವೆ ಆಗಬೇಕಾಗಿತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ. ಅದು ಯಾವುದೂ ಆಗಿಲ್ಲ ಅಂತಂದಮೇಲೆ ನೀವೇ ಸ್ವಲ್ಪ ಮೆಚ್ಯೂರ್ಡಾಗಿ ಯೋಚನೆ ಮಾಡಿ ನೋಡಿ. ಲೈಕ್ ಬಿಗ್ ಬಾಸ್ ಮನೆಯಲ್ಲಿ ನಡೆಯೋದು ನಿಜಕ್ಕೂ ನಿಜವಾದ ಫೀಲಿಂಗ್ಸಾ ಅಥವಾ ಗೇಮ್ಗೋಸ್ಕರ ಅವರಾಗ ಅವರೇ ಬರ್ಸ್ಕೊಳ್ಳುವಂತಹ ಎಮೋಷನ್ಸು ಫೀಲಿಂಗ್ಸಾ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ತ್ರಿವ್ಯ ಫ್ಯಾನ್ಸ್ಗಳು ನಿಮ್ಮ ಕಂಟ್ರೋಲಲ್ಲಿ ನೀವಿರಿ. ಅವ್ರ ಮದುವೆ ಆದರೂ ಆಗಲಿ ಅಥವಾ ಫ್ರೆಂಡ್ಸ್ ಆಗಾದರೂ ಇರಲಿ ಅಥವಾ ದೂರ ಆದರೂ ಆಗಲಿ, ಅದು ನಮ್ಮ ಪ್ರಾಬ್ಲಮ್ ಅಲ್ಲ, ಅದು ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು, ಅವರ ಲೈಫು, ಅವ್ರಿಷ್ಟ, ಅವ್ರು ಹೇಗೆ ಬೇಕಾದ್ರೂ ನಡೆಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ thank you so much, love you all, take care, bye bye.